ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Manasina Mathu with Raghavendra YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಕುಪ್ಪಳ್ಳಿಯಿಂದ ನೇರವಾಗಿ ಶೃಂಗೇರಿಗೆ ಬಂದಿದ್ದೀವಿ. ಮಳೆ ಅಂದ್ರೆ ಮಳೆ ಮಳೆ ಬರ್ತಾ ಐತೆ. ರೈನ್ ಕೋಟ್ ನೋಡ್ತಾ ಇದ್ರ TT ಗಾಡಿಯಲ್ಲಿ. ಈಗ ದೇವಸ್ಥಾನದ ಮುಂಭಾಗದಲ್ಲಿ ನಿಲ್ಸಿದ್ದಾರೆ TT ಗಾಡಿ. ಪಾರ್ಕಿಂಗ್ ಹಾಕ್ಬೇಕು, ಅದಕ್ಕೆ ಇಲ್ಲಿ ಇಳಿಸಿ ಹೋಗ್ತೀವಿ ಅಂತಂದು ಹೇಳಿದ್ರು. ಈಗ ದೇವಸ್ಥಾನದ ಮುಂಭಾಗದಲ್ಲಿ ಇಳಿದಿದ್ದೀವಿ. ಕುಪ್ಪಳ್ಳಿಯಲ್ಲೂ ಕವಿಶೈಲ ಅಲ್ಲೆಲ್ಲ ಫುಲ್ ಮಳೆ ಸ್ನೇಹಿತರೆ, ಎಲ್ಲ ನೆನ್ಕಂಡೇನೆ ನೋಡ್ತಾ ಇದ್ವಿ. ಈ ಒಂದು ಮಳೆ ಎಲ್ಲೂ ಹೋಗ್ದಂಗೆ ಇದು ಮಾಡ್ದಂಗೆ ನೋಡ್ರಿ, ಎಲ್ಲ ಓಡ್ತಿದಾರೆ. ಮಳೆ ನಿಲ್ತಾ ಇಲ್ಲ, ಅಷ್ಟು ಜೋರಾಗಿ ಬರ್ತಾ ಐತೆ. ದೇವಸ್ಥಾನದ ಒಳಗಡೆ ದೇವಸ್ಥಾನ ಇದು, ದೇವಸ್ಥಾನದ ಒಳಗಡೆ ಎಂಟ್ರಿ ಆಗೋಣ ಬರ್ರಿ. ಮಳೆಯಲ್ಲೇನೆ ಭಕ್ತಾದಿಗಳು ಎಲ್ಲ ಆ ತಾಯಿ ಶಾರದೆಯ ಅನುಗ್ರಹವನ್ನು ಪಡೆಯೋದಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಇಲ್ಲಿ ಅಂತೂ ಟೈಮ್ ಆಗ್ಲಿಲ್ಲ ಸ್ನೇಹಿತರೆ. ಟೈಮ್ ಆಗಿದ್ರೆ ಒಂದ್ ಸ್ವಲ್ಪ ಬೇಗ ಬರ್ಬೇಕು ಅನ್ಸುತ್ತೆ. ಅವಾಗ್ಲೇ ಹೆಚ್ಚು ಕಮ್ಮಿ 6 ಗಂಟೆ ಆಗ್ಬಿಟ್ಟೈತೆ ಶೃಂಗೇರಿಗೆ ಬರೋಷ್ಟೊತ್ತಿಗೆನೆ. ಸುಮಾರು ಅಲ್ಲಿಂದ 60-70 ಕಿಲೋಮೀಟರ್ ಜರ್ನಿ. ಮಳೆ ಬೇರೆ ಬರ್ತಿರೋದ್ರಿಂದ ರೋಡ್ ಎಲ್ಲಿ ಬ್ಲ್ಯಾಕ್ ಆಗುತ್ತೆ ಅನ್ನೋ ಒಂದು ಭಯ ಆಗ್ಬಿಟ್ಟಿತ್ತು. ಮರ ಬೀಳೋದು, ಗುಡ್ಡಗಳ ಕುಸಿಯೋದು, ಆ ತರ. ಸದ್ಯ ಆ ಶಾರದಾ ದೇವಿಯ ಕೃಪೆ ನಮ್ಮ ಮೇಲೆ ಐತಿ, ಯಾವ್ದೂನು ಆ ತರ ಆಗ್ಲಿಲ್ಲ. ನಮಗೆ ಒಳ್ಳೆ ಸುಸೂತ್ರವಾಗಿ ಬಂದು ಶೃಂಗೇರಿ ತಲುಪಿದೀವಿ ದೇವಸ್ಥಾನ. ಸ್ನೇಹಿತರೆ, ನೀವು ಇಲ್ಲಿ ಗಮನಿಸ್ಬೋದು, ಎಲ್ಲ ಪ್ರಸಾದದ ಕೌಂಟ್ರ್ ಇಲ್ಲಿ ನಿಗದಿತವಾದಂತ ಶುಲ್ಕವನ್ನು ಕೊಟ್ಬಿಟ್ಟು ಇದ್ ಮಾಡೋದು. ಸ್ನೇಹಿತರೆ, ಅಲ್ಲಿ ಎದುರುಗಡೆ ಕಾಣಿಸ್ತಿದೆ ನೋಡ್ರಿ ದೇವಸ್ಥಾನ. ದೇವಸ್ಥಾನ ಒಳಭಾಗದಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮಳೆ ಅಂತೂ ಫುಲ್ ಇದು ಹಳೆ ದೇವಸ್ಥಾನ. ದೇವಸ್ಥಾನ ನೋಡ್ರಿ, ಈ ಕಡೆ ಎದೆಯೂ ಕಾಣಿಸ್ತಾ ಐತೆ. ಅಲ್ಲಿ ಎಲ್ಲ ಅಕ್ಷರ ಅಭ್ಯಾಸ ಮಾಡ್ಸೋದು, ಪೂಜೆಗಳು ಮಾಡ್ಸೋದು, ಅದೆಲ್ಲ ಸಾಮೂಹಿಕವಾಗಿ ಮಾಡ್ಸಂತಹ ಒಂದು ಕೊಠಡಿ ಸ್ನೇಹಿತರೆ. ಎಲ್ಲ ಆನ್ಲೈನ್ ಮುಖಾಂತರನೇ ನಿಗದಿತ ಶುಲ್ಕ ಕೊಟ್ಟು ಬುಕ್ಕಿಂಗ್ ಮಾಡ್ಕೊಬೇಕು. ಬುಕ್ಕಿಂಗ್ ಮಾಡ್ಕೊಂಡು ರೂಮ್ಸ್ ಮಾಡ್ಕೊಂಡು ಬೆಳಗ್ಗೆನೆ ಅರ್ಲಿ ಮಾರ್ನಿಂಗೇನೆ ಬಂದು ಈ ಒಂದು ಪೂಜೆ ಕಾರ್ಯದಲ್ಲಿ ತೊಡಗಬೇಕು. ಈ ಕಡೆ ನಾವು ತಾಯಿ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದ ಒಂದು ಇಂದ ನೀವು ಒಳಗಡೆ ನಿಂತ ವಿಡಿಯೋ ಮಾಡಂಗಿಲ್ಲ ಸ್ನೇಹಿತರೆ. ದೇವಸ್ಥಾನದ ಹೊರಗಡೆ ಬಾಗ್ಲಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಆ ಸೇತುವೆ ಕಾಣಿಸ್ತಾ ಐತಿ. ಸೇತುವೆಯಿಂದ ಆ ಕಡೆ ನಮ್ಮ ಮಠ ಇದೆ ಅಂತ ಕತ್ಲಾಗ್ಬಿಟ್ಟಿತ್ತು, ನಾವು ಹೋಗ್ಲಿಲ್ಲ. ಮತ್ತೆ ತಿರ್ಗಾ ಫಿಶ್ ಅಂತೂ ಬಹಳ ಇದ್ರಾಗಿದ್ದು ಸ್ನೇಹಿತರೆ, ಎಲ್ಲ ಕತ್ಲಾಗ್ಬಿಟ್ಟದ. ನೀರು ಬಹಳ ವೇಗವಾಗಿ ಹರಿತಿರೋದ್ರಿಂದ ಅಲ್ಲಿ ಪ್ರವೇಶನ ನಿಷೇಧ ಮಾಡಿದ್ದಾರೆ. ಬರ್ರಿ, ಈ ಒಂದು ಸೇತುವೆ ಮೇಲೆ ಸ್ವಲ್ಪ ದೂರ ಹೋಗಿ ಒಂದು ವಾತಾವರಣವನ್ನ ನೋಡೋಣ. ನೋಡ್ರಿ, ಮಳೆ ಬರ್ತಾನೆ ಐತೆ. ಮಳೆನ ಲಕ್ಷ್ಯದಲ್ಲಿ ನೋಡ್ಬೇಕು ಅಂತ ನೋಡ್ರಿ, ಇಲ್ಲೆಲ್ಲ ನಿಷೇಧ ನೋಡಿದರೆ ನೀರ್ ಬಹಳ ಫೋರ್ಸ್ ಆಗಿ ಹರಿತಾ ಇದಾವೆ. ಫಿಶ್ ಬರ್ತಾ ಇಲ್ಲ, ನಮ್ಮ ಅಳಿಯರೆಲ್ಲ ನೋಡ್ತಾ ಇದಾರೆ. ತುಂಬಾನೇ ಮಳೆ ಬರ್ತಿರೋದ್ರಿಂದ ಏನು ಕ್ಲೀನಾಗಿ ನೋಡಕ್ ಆಗ್ತಾ ಇಲ್ಲ, ವಿಡಿಯೋನು ಮಾಡಕ್ ಆಗ್ತಾ ಇಲ್ಲ. ಸ್ವಲ್ಪ ಬೇಗ ಬರೋಣ ಅಂತಂದು ಅನ್ಕೊಂಡಿದ್ವಿ ಸ್ನೇಹಿತರೆ. ಕವಲೆ ದುರ್ಗದಲ್ಲಿ ಆ ಬೆಟ್ಟ ನೋಡೋದಕ್ಕೇನೆ ಅರ್ಧ ದಿನ ಬೇಕು. ಎಲ್ಲ ಹೋಗಿ ಅಲ್ಲೇನೆ ಹೆಚ್ಚು ಕಮ್ಮಿ 2 ಗಂಟೆ 3 ಗಂಟೆ ಆಗ್ಬಿಡ್ತು. ಅಲ್ಲಿಂದ ಕುಪ್ಪಳ್ಳಿ, ಕವಿಶೈಲ ಅಲ್ಲೆಲ್ಲ ಬಂದು ಸ್ನೇಹಿತರೆ ಊಟಕ್ಕೆ ಎಲ್ಲ ಇದಾಗ್ತಿದೆ ಅಂತಂದು ಊಟ ಸ್ಟಾರ್ಟ್ ಆಗಿದೆ ಅಂತಂದ್ರೆ ಫಸ್ಟ್ ಊಟನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಊಟ ಮಾಡಿದ್ವಿ. ದರ್ಶನ ಮಾಡೋದು ಒಳಗಡೆ ವಿಡಿಯೋ ಅಲೌ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ದೇವರ ದರ್ಶನದ ವಿಡಿಯೋ ತೆಗಿಯಕ್ ಸಾಧ್ಯ ಆಗ್ಲಿಲ್ಲ. ಊಟದ ಅಲ್ಲಿ ನೋಡ್ರಿ, ಮಳೆ ಬರ್ತಾನೆ ಐತೆ, ನಿಂತಿಲ್ಲ. ಅದಕ್ಕೆ ಎಲ್ಲ ಹಿಂದೆ ನಿಧಾನಕ್ಕೆ ಬರೋರು ಎಲ್ಲ ವೆಯ್ಟ್ ಮಾಡಿ ಕರ್ಕೊಂಡು ಹೋಗೋಣ ಅಂತಂದೇಳಿ ವೆಯ್ಟ್ ಮಾಡ್ತಾ ಇದ್ವಿ. ಶೃಂಗೇರಿ ಶಾರದೆಯ ಒಂದು ಅನುಗ್ರಹವನ್ನ ಪಡಿಬೇಕು ಸ್ನೇಹಿತರೆ. ಮಕ್ಕಳನ್ನ ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಬಂದು ಅಕ್ಷರಾಭ್ಯಾಸ ಮಾಡಿಸ್ರಿ. ಒಂದು ದೇವಿಯ ಅನುಗ್ರಹವನ್ನ ಇದ್ರೆ ಮುಂದೆ ಮಕ್ಕಳ ಭವಿಷ್ಯನು ಒಳ್ಳೆಯ ಒಂದು ದಾರಿಯಲ್ಲಿ ಸಾಗ್ತತೆ. ಈಗ ನಾವು ನೇರವಾಗಿ ಊಟದ ಹಾಲಿಗೆ ಹೋಗ್ತಾ ಇದ್ದೀವಿ.
ಮಳೆ ಬರ್ತಾನೆ ಐತೆ, ಎಲ್ಲ ನೆಂದು ತಲೆ ಒರೆಸ್ಕೊಂತ ಇದಾರೆ. ಬರ್ರಿ, ಈಗ ಸುಸಜ್ಜಿತವಾದ ಊಟದ ಹಾಲು ತುಂಬಾನೇ ಕ್ಲೀನ್ ಇರುತ್ತೆ ಸ್ನೇಹಿತರೆ. ಎಷ್ಟು ಕ್ಲೀನ್ ಇದೆ ನೋಡ್ರಿ ಇಲ್ಲಿ. ನೆಲ ಒಂದು ಸ್ವಲ್ಪನೂ ಗಲೀಜಿಲ್ಲ, ಏನಿಲ್ಲ. ತುಂಬಾನೇ ಅದ್ಭುತವಾಗಿ ಇಲ್ಲಿ ಒಂದು ಸ್ವಚ್ಛತೆಯನ್ನ ಕಾಪಾಡ್ತಿದ್ದಾರೆ ಸ್ನೇಹಿತರೆ. ಈ ಒಂದು ಈಗ ನೋಡ್ರಿ, ನಮ್ಮ ಎಲ್ಲ ಸದಸ್ಯರು ಈ ಒಂದು ಭೋಜನಾಲಯಕ್ಕೆ ಊಟದ ಹಾಲಿಗೆ ಎಲ್ಲ ಎಂಟ್ರಿ ಆಗ್ತಾ ಇದ್ದಾರೆ. ನಮ್ಮ ಅಕ್ಕ ತಂಗಿಯರೆಲ್ಲ ಈಗೆಲ್ಲ ಲೈನಿಗೆ ಕುತ್ಕೊಂಡು ಸ್ನೇಹಿತರೆ. ಎಲ್ಲ ಒಂದು ಸಿಸ್ಟಮ್ ಬಹಳ ಚೆನ್ನಾಗಿದೆ. ಎಲ್ಲ ತಳ್ಳೋ ಗಾಡಿಯಲ್ಲಿ ಲೋಟಗಳನ್ನ ಅವನ್ನೆಲ್ಲ ಹಿಡ್ಕೊಂಡ್ ಬಂದು ಫಸ್ಟಿಗೆಲ್ಲ ಲೋಟ ಮತ್ತೆ ನೀರನ್ನ ಕೊಡ್ತಾ ಹೋದ್ರು. ನಾವೆಲ್ಲ ನೀರ್ ಹಾಕ್ಸ್ಕೊಂಡ್ಬಿಟ್ಟು ನೀರ್ನೆಲ್ಲ ಕುಡಿದ್ವಿ. ನೋಡ್ರಿ, ಎಷ್ಟು ಒಂದು ವ್ಯವಸ್ಥಿತವಾದ ಒಂದು ಊಟದ ಕುತ್ಕೊಳೋದಕ್ಕೆ ಒಂದು ವ್ಯವಸ್ಥಿತವಾಗಿದೆ. ಮತ್ತೆ ತಟ್ಟೆಗಳನ್ನ ಬಹಳ ಶುಭ್ರವಾಗಿ ಸ್ನೇಹಿತರೆ, ಎಲ್ಲ ಯಾರ ಭಕ್ತಾದಿಗಳಿಗೂ ತಟ್ಟೆ ತೊಳೆಯೋದಕ್ಕೆ ಬಿಡೋದಿಲ್ಲ. ಆ ಊಟ ಆದ್ಮೇಲೆ ತಟ್ಟೆ ತಗೊಂಡೋಗಿ ಗಾಡಿ ಒಳಗೆ ಹಾಕ್ಬೇಕು. ಅವರೆಲ್ಲ ನೀಟಾಗಿ, ತುಂಬಾನೇ ನೀಟಾಗಿ ತೊಳಿತಾರೆ ಸ್ನೇಹಿತರೆ. ಇನ್ನೊಂದ್ಸರಿ ನಾವು ತೊಳೆಯದೇ ಇರುವ ರೀತಿಯಲ್ಲಿ ತೊಳಿತಾರೆ. ಅದನ್ನ ನೋಡ್ತಾ ಇದ್ದೀರ ನೀವು, ಎಷ್ಟು ಕ್ಲೀನಾಗಿ ಇದ್ ಮಾಡ್ತಿದ್ದಾರೆ. ರೈಸ್ ಸ್ನೇಹಿತರೆ, ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಬೇಕು, ಎಷ್ಟು ಬೇಕಾದ್ರೂ ಹಾಕ್ತಾರೆ, ಒಟ್ಟು ತಟ್ಟೆಯಲ್ಲಿ ಬಿಡಂಗಿಲ್ಲ. ತುಂಬಾ ಅದ್ಭುತವಾಗಿ ಸಾಂಬಾರಂತೂ ಬಹಳ ಇಷ್ಟ ಸ್ನೇಹಿತರೆ. ನನಗಂತೂ ಸಾಂಬಾರಂತ ನೋಡ್ರಿ, ನನಗೆ 2 ಟೈಮ್ ಹಾಕ್ಸ್ಕೊಂತೀನಿ. ನನಗೆ ಸಾಂಬಾರನ್ನ ಹಂಗೆ ಕುಡಿಬೇಕು, ಹಂಗಾದ್ರೆ ಬಹಳ ಟೇಸ್ಟ್ ಇರುತ್ತೆ. ಅನ್ನದಾತೋ ಸುಖಿ ಭವ ಸ್ನೇಹಿತರೆ. ಯಾರ್ಯಾರ ಅನ್ನದ ಋಣ, ಯಾರ್ಯಾರು ಯಾರ್ಯಾರಿಗೆ ಆ ಅನ್ನದ ಮೇಲೆ ಹೆಸರು ಬರ್ದಿರುತ್ತೋ ಅವರು ಎಲ್ಲಿ ಉಣ್ಬೇಕು ಅಂತ ನಾವು ಚಿತ್ರದುರ್ಗದಿಂದ ಶೃಂಗೇರಿಗೆ ಹೋಗಿ ಊಟ ಮಾಡ್ಬೇಕಂದ್ರೆ ಊಟ ಎಲ್ಲ ಆದ್ಮೇಲೆ ಮಜ್ಜಿಗೆ ಅನ್ನ ಕೊಡ್ತಾರೆ ಸ್ನೇಹಿತರೆ. ಮಜ್ಜಿಗೆ, ಹುಳಿ ಮಜ್ಜಿಗೆ ಅಂತೂ ನನಗಂತೂ ಅದ್ಭುತವಾಗಿತ್ತು. ಮೊದ್ಲು 15-20 ವರ್ಷದಿಂದ ನಮ್ಮ ಹಸುಗಳು ಎಮ್ಮೆಗಳಿದ್ದು ಕುಡಿತಿದ್ದು ಆ ಒಂದು ಅನುಭವ ನನಗೆ ಆಯ್ತು ಸ್ನೇಹಿತರೆ. ಹೊರಗಡೆ ಬಂದು ಶಾಪಿಂಗ್ ಹೋಗಿದ್ದಾರೆ ದೇವಸ್ಥಾನ. ನೀವು ಏನಾದ್ರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್.